ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಟೇಲರನ್ನು ಮಾರಾಟಕ್ಕೆ ತಂದಿದ್ದೇವೆ. ಹಾಗಾದರೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಟೇಲರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸಲ್ಲೇ ತಿಳಿದುಕೊಳ್ಳಿ.
ಟೇಲರ್ ಯಾವ ಮಾಡಲ್ ಸರ್ ಇದು?
ಇದು 15 ದಿವಸ ಸರ್ ಇದು ಟೇಲರು, ಹೊಸ ಟೇಲರ್ ಅದು.
ಹಾಂ ಸರ, ಹೊಸ ಟೇಲರ್ ಏನು ಸರ?
ಹೊಸ ಹೊಸ ಟೇಲರ್ 15 ದಿವ್ಸದ್ದು.
ಹಾಂ ಹಾಂ ಸರ.
1000 ಬೀಸ್ ಟೈರ್ ಐತಿ.
ಹಾಂ ಸರ.
70% ಮಟ್ಟ ಟೈರ್ ಇದಾವೆ ಮತ್ತು ಟನ್ನಿನ ಪಂಪ್ ಐತಿ, 17 ಜಂತಿ ಅದಾವೆ, 5 mm ಪತ್ರ.
54 ಸರ್ ಓನರ್ ಊಪರ್ ಸರ್, Ravi Hebbal sir. ಹಾಂ, 54.
ಏನು ಸರ?
ಒಂದು ನಿಮಿಷ ತಡ್ರಿ ಸರ.
ಹಾಂ,
ಮಾಡಲ್ ಎಷ್ಟು? 15 ದಿನದ ಅಂದಲ್ಲ ಟೇಲರ್ ಇದೆ ರೀ?
15 ದಿವ್ಸಿಂದ ರೀ, 1000 ದಿವಸ ಟೈರು,
ಹಾಂ ಸರ್, ಓಕೆ.
70% ಮಟ್ಟ ಟೈರ್ ಅದಾವೆ.
ಹಾಂ, ಟೈರ್ ಸೈಜ್ ಯಾವ ರೀ?
1000 ಬೀಸ್.
ಹಾಂ, 1000 ಪೀಸ್. ಓಕೆ ಸರ್. ಅದು ಡಂಪ್ ಎಷ್ಟು ಟನ್ನಿಂದ ಬರುತ್ತೆ ರೀ ಇದು?
10 ಟನ್ನಿನ ಪಂಪ್ ರೀ, ದೊಡ್ಡ ಪಂಪ್.
ದೊಡ್ಡ ಪಂಪ್ ಏನು ರೀ? ಓಕೆ ಓಕೆ ಸರ್.
ಹ್ಞೂ, 17.
ಎಲ್ಲ ಡಾಕ್ಯುಮೆಂಟ್ ಓಕೆ ಅದಾವೇನು ರೀ?
ಓಕೆ, ಟೆಂಪ್ರವರಿ ಪಾಸಿಂಗ್ ಇನ್ಶೂರೆನ್ಸ್ ಎಲ್ಲ ತುಂಬ ಕೊಡ್ತೀವಿ ರೀ. ಒಂದು ವರ್ಷದ ಇನ್ಶೂರೆನ್ಸ್ ಟೆಂಪ್ರವರಿ ಪಾಸಿಂಗ್ ಮಾಡಿಕೊಡ್ತೀವಿ, ಪಕ್ಕಾ ಪಾಸಿಂಗ್ ಅವ್ರು ಮಾಡ್ಕೊಬೇಕು ರೀ.
ಅವ್ರು ಮನೆಯವ್ರು ಮಾಡ್ಕೋಬೇಕೇನು ಸರ?
ಹಾಂ ಹಾಂ.
ಓಕೆ ಓಕೆ. ಇದು ಟೇಲರ್ ಸೈಜ್ ಏನಿದೆ ಸೇಮ್ ನಾರ್ಮಲ್ ಟೇಲರ್ ಎಲ್ಲವೂ ಬರ್ತಾವೆ ಹಂಗೆ ಬರ್ತೇನು ರೀ ಅದು?
ನಾರ್ಮಲ್ ಟೇಲರ್ ಪೂರ್ಣ ಬ್ರಷಿಂದು ನಾರ್ಮಲ್ ಟೇಲರ್.
ಓಕೆ, ಪಾಟ ಟೇಲರ್ ಏನು ರೀ ಇದು?
ಪಾಟಾ ಟೇಲರ್, ಪಾಟಾ ಟೇಲರ್.
ಓಕೆ ಓಕೆ. ಒಳ್ಳೆ ವಾರಂಟಿ ಗ್ಯಾರಂಟಿ ಏನು ಇದು ಸೆಕೆಂಡ್ ಹ್ಯಾಂಡ್ ಅಂತ ಹೇಳಿದ್ರಲ್ಲ, 15 ದಿನದ್ದು ಅಂತ ಹೇಳಿದ್ರಲ್ಲ ರೀ?
15 ದಿವ್ಸಂದು ಅದು ಎಲ್ಲ ಒಂದು ವರ್ಷ ಮಟ್ಟ ಬೇರಿಂಗು, ಹಬ್ಬು ಮತ್ತು ಪಂಪು ಎಲ್ಲ ಒಂದು ವರ್ಷ ಮಟ್ಟ ವ್ಯಾರಂಟಿ ಇರ್ತಾವೆ.
ಹಾಂ ಹಾಂ ಹಾಂ, ಗ್ಯಾರಂಟಿ ಇರ್ತಾವೆ. Okay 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 sir.
ಹ್ಞೂ ಹ್ಞೂ.
Location ಎಲ್ಲಿ ಬರುತ್ತೆ ಸರ್ ಅದು?
ಹಾವೇರಿ ಡಿಸ್ಟಿಕ್, ಸವಣೂರು ತಾಲೂಕು.
ಹಾವೇರಿ ಡಿಸ್ಟಿಕ್, ಸವಣೂರು ತಾಲೂಕು ರೀ?
ಹಾಂ ಹಾಂ.
ಸವಣೂರಾಗ ಸಿಗುತ್ತೇನು ಸರ್ ಇದು?
ಸವಣೂರಾಗ, ಸವಣೂರಾಗ.
ಓಕೆ ಸರ್. ಪ್ರೈಸ್ ಏನು ಹೇಳ್ತೀರಿ ಸರ್ ಇದನ್ನು ರೀ?
ಅದು 10 6 16, 10 6 ಹಾಗೆ.
ಹಂಗಲ್ಲ,
ಈಗ normal size Hubli tailor size ಅಂದ್ರೆ ಎಲ್ಲ ಗೊತ್ತಾಗ್ಬಿಡ್ತದೆ ಆಟೋಮೆಟಿಕ್.
ಅಲ್ಲಲ್ಲ ರೀ, ರೇಟ್, ಟೇಲರ್ ರೇಟ್ ರೀ.
ರೇಟ್ 1.80 ಹೇಳಾಕುಂತೀವಿ ರೀ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಓಕೆ ಓಕೆ ಸರ್, 1,80,000. ಅಲ್ಲಿ ಬಂದ್ರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ ಸರ್.
ಹಾಂ, ಮಾಡಿಕೊಡೋಣ.
ಓಕೆ ಓಕೆ ಸರ್, ಹಾಕಿರ್ತೇನೆ ತಗೋ ಸರ್.
ಹ್ಞೂ ಹ್ಞೂ, ಯಾವಾಗ ಇವಾಗ ಹಾಕ್ತೀರಾ ಸರ?
ಇವಾಗ ಜಸ್ಟ್ ಹಾಕ್ತೀವಿ ಸರ್.
ಹ್ಞೂ, ಆಯಿತು, ಓಕೆ.
Okay sir, ಓಕೆ, ಕಳಿಸ್ತೀನಿ.
link ಕಳಿಸ್ರಿ ಸ್ವಲ್ಪ ಹಾಕಿದ್ದು.
ಓಕೆ ಸರ್, ಹಾಂ.
Okay sir, thank you.
Tailor ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸ್ನಲ್ಲಿ ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇವೆ. ನೀವು ಈ ಟೇಲರನ್ನು ಖರೀದಿಸಬೇಕೆಂದೆನಿಸಿದರೆ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ಸಂಪೂರ್ಣ ಮಾಹಿತಿ ತಿಳಿದುಕೊಂಡು ಖರೀದಿಸಿ. ಹಾಗೆ ಯಾವುದೇ ಆನ್ಲೈನ್ ಮುಖಾಂತರ ಗೂಗಲ್ ಪೇ, ಫೋನ್ಪೇ ಮಾಡದೆ ನೇರವಾಗಿ ಖರೀದಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching.